ಹಾಯ್ ಫ್ರೆಂಡ್ಸ್, ಮೊದಲಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡಿದ್ರೆ ಫುಲ್ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸೋ ನೋಟಿಫಿಕೇಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಬೆಳಗಿನ ಜಾವ 3:30 ಆಗಿದೆ. ಈಗ ನಾನು ಎದ್ಬಿಟ್ಟು ನೋಡಿ, ರಾತ್ರಿನೇ ನಾನು ಎಷ್ಟು ಮಾಡಿ ಎತ್ತಿಟ್ಟಿದ್ದೆ ಮತ್ತು ರಾತ್ರಿನೇ ರಂಗೋಲಿ ಹಾಕಿ ಇಟ್ಟಿದ್ದೆ. ನೈಟ್ ಫುಲ್ಲು ಮಳೆ ಬಂದುಬಿಟ್ಟು ಎಲ್ಲ ರಂಗೋಲಿ ಎಲ್ಲ ಹೋಗ್ಬಿಡ್ತು. ಮತ್ತು ಬೆಳಿಗ್ಗೆ ಎಲ್ಲ ಕ್ಲೀನಾಗಿ ಮತ್ತೆ ಒಂದು ಸಲ ಎಲ್ಲ ತೊಳಿತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಚಾರ್ಲಿ ಇದೆ ನೋಡಿ, ಈಗ ಒಳಗಡೆ ಬರೋದಕ್ಕೆ ಟ್ರೈ ಮಾಡ್ತಾನೆ. ನಾನು ದೇವ್ರು ಕೂರಿಸ್ತೀನಿ ಅಂತ ಒನ್ ಡೇ ಬ್ಯಾಕಿಂದ ನಾನು ಒಳಗಡೆನೇ ಸೇರಿಸ್ತಾ ಇಲ್ಲ. ಇವನಿಗೆ ಚಳಿ ಆಗಿರೋದ್ರಿಂದ ಬೆಳಿಗ್ಗೆ ಬೆಳಿಗ್ಗೆನೇ ಒಳಗಡೆ ಬರೋದಕ್ಕೆ ಟ್ರೈ ಮಾಡ್ತಾನೆ. ಆ್ಯಕ್ಚುಲಿ ನಾನು 4 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಇವನು ಬಂದುಬಿಟ್ಟು 3:30ಗೆನೇ ಬಾಗಿಲನ್ನ ಪರ್ರ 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 ಅಂತ ಕೆರಿತಾ ಇದ್ದ, ಒಳಗಡೆ ಬಿಟ್ಕೊಂಡಿಲ್ಲ ಅಂತ. ಚಳಿ ಆಯ್ತೇನೋ ತುಂಬಾ. ನೋಡಿ, ಒಳಗಡೆ ಬರೋದಕ್ಕೆ ಯಾವ ಥರ ಟ್ರೈ ಮಾಡ್ತಾಯಿದ್ದಾನೆ ಅಂತ. ಮತ್ತೆ ನಾನು ಆಚೆ ಕಳಿಸ್ಬಿಟ್ಟೆ. ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಮತ್ತೆ ಟ್ರೈ ಮಾಡ್ತಾನೇ ಇದ್ದ. ಸರಿ, ಈಗ ಬಾಗಿಲು ತೊಳೆದ ಮೇಲೆ ರಂಗೋಲಿ ಹಾಕಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಲೇಟ್ ಆಗುತ್ತೆ ಅಂತ ಬೇಗ ಕೂಡ ಎದ್ದಿದ್ದೆ. ಸರಿ, ಇವನು ಕೂಡ ಬೇಗ ಎಬ್ಬಿಸ್ಬಿಟ್ಟಿದ್ದ ಅಂದ್ಬಿಟ್ಟು ನಾನು ಬೇಗ ಎದ್ಬಿಟ್ಟು ನಿದ್ದೆ ಕೂಡ ಮಾಡಿಲ್ಲ, ನಿದ್ದೆನೂ ಬಂದಿಲ್ಲ ಆ್ಯಕ್ಚುಲಿ. ಹಾಗೆ ಎದ್ಬಿಟ್ಟು ಅಲಾರಾಮ್ನ ಸ್ಕಿಪ್ ಮಾಡಿಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಎಲ್ಲ ಫಿನಿಶ್ ಆಯಿತು. ಕಲರ್ ಹಾಕಬೇಕು ಅಂದ್ಕೊಂಡಿದ್ದೆ, ಬಟ್ ಮಳೆ ಬರ್ತಾ ಇರುತ್ತೆ ಅಂತ ಕಲರ್ ಹಾಕೋದಕ್ಕೆ ಹೋಗಿಲ್ಲ. ನೋಡಿ, ಅಷ್ಟರಲ್ಲಿ ಒಳಗಡೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಏನೂ ಬೈದಿಲ್ಲ ಅಂತ ಇನ್ನೂ ಆರಾಮಾಗಿ ಮಲ್ಕೊಂಡಿದ್ದಾನೆ. ಈಗ ಒಂದು 4:30 ಆಗೋಗ್ಬಿಟ್ಟಿತ್ತು. ನಾನು ಸಹ ನೀರು ಹಟ್ಕೊಂಡು ಬಂದು ಬಾಗಿಲಿಗೆ ತೋರಣ ಕಟ್ಟಿ ಹೂವು ಸಹ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಎದ್ದರೂ ದೇವ್ರ ಕೆಲಸ ಅಂತೂ ಬೇಗ ಅಂತೂ ಆಗೋದೇ ಇಲ್ಲ. ಮಾಡ್ತಾಯಿದ್ರೆ ಮಾಡ್ತಾನೇ ಇರ್ತೀವಿ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ಟೈಮ್ ಹೋಗೋದಂತೂ ಗೊತ್ತೇ ಆಗೋದಿಲ್ಲ ದೇವ್ರ ಕೆಲಸ ಮಾಡೋವಾಗ. ಈ ವರಮಹಾಲಕ್ಷ್ಮಿ ಅಂದರೆ ಅಂತೂ ತುಂಬಾ ಹೆಣ್ಮಕ್ಳಿಗಂತೂ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಿದ್ದೆನೂ ಬರೋದಿಲ್ಲ ರಾತ್ರಿ ಹೊತ್ತು. ಮಾಡಬೇಕಪ್ಪ ಎದ್ದೊಳ್ಬೇಕು ಅನ್ನೋದು ಅವ್ರಿಗೆ ಮೈಂಡ್ಗೆ ಬಂದ್ಬಿಡುತ್ತೆ. ಅಲಾರಾಮ್ ಇಟ್ಟಿದ್ರು ಸಹ ಅಲಾರಾಮ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ಎದ್ಬಿಟ್ಟಿರ್ತೀವಿ.
ಈಗ ನಮ್ಮ ಹಸ್ಬೆಂಡ್ ಸಹ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಸಹ ನೈವೇದ್ಯಕ್ಕೆ ಪೊಂಗಲ್ಲು ಮತ್ತು ಪುಳಿಯೋಗರೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೇ ನಮ್ಮ ಹಸ್ಬೆಂಡು ಸಹ ಎಲ್ಲ ರೆಡಿ ಮಾಡಿ ಸ್ವಲ್ಪ ಕೊಟ್ಟರು. ನಾನು ಸಹ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀನಿ. ಕಲಶ ಎಲ್ಲ ಮುಂದೆ ಇಟ್ಟು ಫಸ್ಟು ಕೆಳಗಡೆ ಸ್ಟೆಪ್ ಇಟ್ಬಿಟ್ಟಿದ್ದೆ. ನಮ್ಮ ಹಸ್ಬೆಂಡು ಇನ್ನೊಂದು ಸ್ಟೆಪ್ ಇಡೋಣ ಅಂದ್ಬಿಟ್ಟು ಒಂದು ಚಿಕ್ಕದು ಮಣೆ ಇತ್ತು, ಅದ್ರ ಮೇಲೆ ಕೂರಿಸಿದ್ದೀವಿ ಮತ್ತೇನೇ. ತಿರ್ಗಾ ಮತ್ತೆ ಒಂದು ಬಟ್ಟೆ ಹಾಕ್ಬಿಟ್ಟು ಎಲ್ಲ ಮತ್ತೆ ಫಸ್ಟಿಂದ ರೆಡಿ ಮಾಡ್ಕೊತಾ ಇದ್ದೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ಧ್ವನಿಯ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಲುಗದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಅತ್ತಿತ್ತಲುಗದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ ಸಾಧು ಸಜ್ಜನರಿಗೆ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ.
ಪೂಜೆ ಅಂತೂ ಚೆನ್ನಾಗಾಯಿತು. ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಜೊತೆಗೆ ನೆಮ್ಮದಿ ಕೂಡ ಕೊಡಲಿ, ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಿಮ್ಮ ಮನೇಲಿ ಎಷ್ಟು ಗಂಟೆಗೆ ಪೂಜೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನಂತೂ ಒಂದು 7ರಿಂದ ಒಂದು 8 ಗಂಟೆ ಒಳಗಡೆ ಪೂಜೆ ಮಾಡಿಬಿಟ್ವಿ. ಟೈಮು 6:30ರಿಂದ 8:30 ಗಂಟೆ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಅದರಿಂದ ಒಂದು 7:45 ಆಗೋಷ್ಟರಲ್ಲಿ ನಾವು ಪೂಜೆನ ಫುಲ್ಲು ಕಂಪ್ಲೀಟಾಗಿ ಮುಗಿಸಿದ್ವಿ. ಈಗ ಕಿಚನ್ಗೆ ಬಂದಮೇಲೆ ನಮ್ಮ ಹಸ್ಬೆಂಡು ರೈಸ್ ಬಾತ್ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಹಸ್ಬೆಂಡು ಹಬ್ಬಗಳಲ್ಲಿ ಮತ್ತು ಏನಾದರೂ ಫಂಕ್ಷನ್ಗಳಲ್ಲಿ ನಮ್ಮ ಹಸ್ಬೆಂಡು ಬಂದು ನನಗೆ ಸಹಾಯ ಮಾಡ್ತಾರೆ ಅಂತ. ಅವರು ಸಹ ಬಂದ್ಬಿಟ್ಟು ನನಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಒಬ್ಬಟ್ಟಿಗೆ ಎಲ್ಲನೂ ರೆಡಿ ಮಾಡಿಕೊಂಡು ರಸಮ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಸಹ ರಸಮ್ಗೆ ಏನೇನು ಬೇಕೋ ಅದೆಲ್ಲ ರುಬ್ಬಿಟ್ಟು ಹಾಕ್ಕೊತಿದ್ದೀನಿ.
4 ಸ್ಟವ್ ಇರೋದ್ರಿಂದ ಬೇಗ ಬೇಗ ಅಡುಗೆ ಆಗಿಬಿಡುತ್ತೆ. ಒಂದು ಕಡೆ ಇಟ್ಕೊಂಡು ಇನ್ನೊಂದು ಕಡೆ ಸಹ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ ಬಾಣಲೆಗೆ. ಈರುಳ್ಳಿ ಬಜ್ಜಿ, ಈರುಳ್ಳಿ ಬೋಂಡಾಗೆ ಕಲಸಿಟ್ಕೊಂಡಿದ್ದೆ. ಸೊ ಫಸ್ಟ್ಗೆ ನಾನು ಹಪ್ಪಳ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹಪ್ಪಳ ಎಲ್ಲ ಮಾಡಿಕೊಂಡು ಆಮೇಲೆ ಈರುಳ್ಳಿ ಬೋಂಡನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತವಾ ಕೂಡ ಬಿಸಿಗೆ ಇಟ್ಟಿದ್ದೀನಿ. ಬೇಗ ಬೇಗ ಆಗಿಬಿಟ್ರೆ ಬೇಗ ಬೇಗ ರೆಸ್ಟ್ ಮಾಡ್ಬೋದು ಅಂತ. ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಟಯರ್ಡ್ ಆಗ್ತಾ ಇರುತ್ತೆ. ಎಲ್ಲ ಮಾಡಿಬಿಟ್ಟು ಆಮೇಲೆ ಊಟ ತಿನ್ನೋಣ ಅಂತ, ದೇವ್ರಿಗೆ ಬೇರೆ ಒಬ್ಬಟ್ಟು ಇಕ್ಕಬೇಕು ಅಂತ ನಾನು ಸಹ ಏನೂ ಕಾಫಿ ಟೀ ಅಥವಾ ನೀರು ಏನೂ ಸಹ ತಗೊಂಡಿರಲಿಲ್ಲ. ಸರಿ ಒಬ್ಬಟ್ಟು ಬೇಗ ಮಾಡಿಬಿಡೋಣ, ದೇವ್ರಿಗೆ ಇಟ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡೋಣ ಅಂದ್ಬಿಟ್ಟು ಒಬ್ಬಟ್ಟು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಬೋಂಡ ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ ಅಡುಗೆನ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ. ಮಕ್ಕಳು ಹಬ್ಬಗಳಲ್ಲಿ ಊಟನೇ ತಿನ್ನೋದಿಲ್ಲ, ಅಜ್ಜಿ ಮನೆಯಲ್ಲೇ ತಿಂದ್ಬಿಟ್ಟು ಬಂದುಬಿಡ್ತಾರೆ, ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿ ಈಗ ಒಬ್ಬಟ್ಟು ಸಹ ಒಂದು ರೆಡಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ನೆನಿಬೇಕಾಗಿತ್ತು ಹಿಟ್ಟು, ಆಗಲೇ ನಾನು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ನಾನು ಸಹ ಒಂದೆರಡು ಅವರ್ ವರ್ಕ್ ಇತ್ತು, ಸೊ ಬೇಗ ಬೇಗ ಮಾಡಿಬಿಟ್ಟು ನಾನು ಸಹ ವರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಬೇಗ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ.
अब अपनी आंखें खोलोगी या फिर से मुझे ही खोलनी पड़ेंगी?
ಒಂದು 9:30 ಆಗೋಷ್ಟರಲ್ಲಿ ತಿಂದ್ಬಿಟ್ಟು ಒಂದು 5 ನಿಮಿಷ ರೆಸ್ಟ್ ಮಾಡಿ ಮತ್ತೆ ನಾನು ವರ್ಕ್ಗೆ ಹೋಗಿ ಒಂದು 11:30 ಅಷ್ಟರಲ್ಲೆಲ್ಲ ಬಂದುಬಿಟ್ಟೆ ಮನೆಗೆ. ಅಲ್ಲಿವರೆಗೂ ನಮ್ಮ ಹಸ್ಬೆಂಡ್ ಕೂಡ ಅಂಗಡಿಗೆ ಹೋಗಿರಲಿಲ್ಲ. ನಾನು ಬರೋವರೆಗೂ ಹೋಗಬೇಡ್ರಿ ಅಂತ ಹೇಳಿದ್ದೆ. ಸರಿ ನಾನು ಬಂದಮೇಲೆ ಆಮೇಲೆ ಹೋದರು ಅವರು ಸಹ. ನೋಡಿ ಈಗ ಇಷ್ಟು ರೆಡಿಯಾಗಿದೆ ಇವತ್ತಿನ ಊಟ ಇಷ್ಟೇನೇ. ಒಬ್ಬಟ್ಟು, ಪಲಾವು ಮತ್ತು ಪುಳಿಯೋಗರೆ ಖಾಲಿ ಆಗಿಬಿಟ್ಟಿತ್ತು. ಮಕ್ಕಳೇ ಸ್ವಲ್ಪ ತಿಂದಾಕ್ಬಿಟ್ರು. ಸ್ವಲ್ಪನೇ ಮಾಡಿದ್ನಲ್ವ ದೇವ್ರಿಗೋಸ್ಕರ ಅಂತ ಅದನ್ನು ಮಕ್ಕಳಿಗೆ ಹಾಕ್ಕೊಟ್ಬಿಟ್ಟಿದ್ದೆ. ಪೊಂಗಲ್ಲು ಮತ್ತು ವಡೆ, ಇದು ಬೋಂಡ ಮತ್ತು ಹಪ್ಳ ಇಷ್ಟೇ ಇವತ್ತಿನ ಊಟ. ಈಗ ಮಧ್ಯಾಹ್ನ ಆಗಿತ್ತು. ಕೆಲಸದಿಂದ ಹೋಗಿ ಬಂದಮೇಲೆ ಮಗಳಿಗೆ ರೆಡಿ ಮಾಡೋಣ ಅಂತ ಸೀರೆ ಉಡಿಸ್ತಾ ಇದ್ದೀನಿ. ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಲ್ಲ ಮನೆ ಮನೆಗೂ, ಅವ್ರಿಗೂ ಹೇಳಿ ಬರಬೇಕು. ಸೊ ಅದರಿಂದ ಮಗುಗೆ ಸೀರೆ ಉಡ್ಸೋಣ ಅಂತ ಆಸೆ ಆಯಿತು. ಸರಿ ಉಟ್ಕೊತೀಯಮ್ಮ ಅಂತ ಕೇಳಿದೆ. ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ಲು. ನೋಡಿ ಅವಳ ಮುಖ ನೋಡಿ ಹೆಂಗಿದೆ ಅಂತ. ನನಗೆ ಆಸೆ ಮಗಳಿಗೆ ಸೀರೆ ಉಡಿಸಿ ನೋಡಬೇಕು ಅಂತ. ಅವಳಿಗೆ ಫುಲ್ ಇರಿಟೇಷನು, ತೂಕ ಬೇರೆ ಇರುತ್ತಲ್ಲ, ಟೈಟಿಗೆ ಬೇರೆ ಕಟ್ಟಿಬಿಟ್ಟಿರ್ತೀನಿ ಬಿದ್ದೋಗ್ಬಾರ್ದು ಅಂತ. ಆದರೂ ಏನೋ ಒಂದು ಪುಸಿ ಮಾಡಿ ಹಂಗೆ ಹಿಂಗೆ ಅಂತ ನೈಸ್ ಮಾಡಿ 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 ಉಡಿಸ್ತಾ ಇದ್ದೀನಿ. ಆದರೂ ಅವಳು ಅವಳ ಫೇಸ್ನ ಆ ಥರನೇ ಇಟ್ಕೊಂಡಿದ್ದಾಳೆ. ಆ ಕತೆಗಳು ಹೇಳಿ ಅದು ಇದು ಅಂತ ಉಡಿಸ್ತಾ ಇದ್ದೀನಿ.
ಒಂದು 10 ನಿಮಿಷ ಅಮ್ಮ, 10 ನಿಮಿಷ ಅಂತ ಹೇಳಿ ಹೇಳಿ ಉಡ್ಸ್ತಾ ಇದ್ದೀನಿ. ಅಮ್ಮ 10 ನಿಮಿಷನ ಆಯಿತು ಆಯಿತು ಅಂತ ಕೇಳ್ತಾನೇ ಇದ್ಲು. ಅವಳ ಟೆನ್ಷನ್ಗೆ ಸರಿ ಹೋಗಿ ಬಿಚ್ಚಾಕೆ ಹೋಗು ಅಂತ ಒಂದು 10 ನಿಮಿಷಕ್ಕೇ ಬಿಚ್ಚಾಕ್ಸ್ಬಿಟ್ಟೆ. ಒಂದು 5-6 ಮನೆಗೆ ಹೋಗಿ ಬಂದ್ಬಿಟ್ಟು. ತುಂಬಾ ಕಷ್ಟ ಮಕ್ಕಳಿಗೆ ಸೀರೆ ಉಡ್ಸೋದಂದರೆ, ಅದು ತುಂಬ ಉದ್ದ ಇರುತ್ತಲ್ಲ ಸೀರೆ, ಮಕ್ಕಳು ಇಷ್ಟಿಷ್ಟೇ ಇರ್ತಾರೆ. ಆದರೂ ನನಗೆ ಈ ರೀತಿಯಾಗಿ ಸೀರೆ ಉಡ್ಸ್ಬಿಟ್ಟು ನೋಡಬೇಕಂದ್ರೆ ತುಂಬಾ ಖುಷಿಯಾಗುತ್ತೆ. ಅವಳು ಹಠ ಮಾಡೋದು ನೋಡಿಬಿಟ್ಟು ನಮ್ಮ ಹಸ್ಬೆಂಡು ಉಡ್ಸೇ ಬೇಡ ಬಿಡು ಬಿಡು ಅಂತ ಹೇಳ್ತಾಯಿದ್ರು. ಆದರೂ ನಮ್ಮ ಸಂಸ್ಕೃತಿನ ನಾವು ಮಕ್ಕಳಿಗೆ ತೋರಿಸ್ತಾ ಇರಬೇಕು. ಈಗಿನ ಕಾಲದಲ್ಲಿ ಸೀರೆ ಉಟ್ಕೊಳೋದಂದರೆ ನಮಗೆ ಆಗೋದಿಲ್ಲ, ಇನ್ನು ಮುಂದಕ್ಕೆ ಫ್ಯೂಚರಲ್ಲಿ ಮಕ್ಕಳು ಉಟ್ಕೊತಾರೆ ಇಲ್ಲ ಅದು ಗೊತ್ತಿಲ್ಲ. ಒಂದು ಪ್ಯಾಂಟು ಒಂದು ಶರ್ಟ್ ಹಾಕ್ಕೊಂಬಿಟ್ರೆ ಅದೇ ಕಂಫರ್ಟು. ಅದಕ್ಕೋಸ್ಕರನೇ ಇವಾಗಲಿಂದನೇ ಸ್ವಲ್ಪ ಸ್ವಲ್ಪನೇ ರೂಢಿ ಆಗಲಿ ಅಂತ ಸೀರೆನ ಟ್ರೈ ಮಾಡಿ ಮಾಡಿ ಉಡಿಸ್ತಾ ಇರ್ತೀನಿ. ಹಬ್ಬಗಳಲ್ಲಿ ಇಷ್ಟ ನನಗೆ, ಯಾವಾಗಲೂ ನೈಸ್ ಮಾಡಿ ಒಂದಿನ ಮುಂಚೆನೇ ಚೆನ್ನಾಗಿ ನೈಸ್ ಮಾಡಿಬಿಟ್ಟಿರ್ತೀನಿ, ಉಟ್ಕೊಮ್ಮ ಹಂಗೆ ಮಾ ಹಿಂಗೆ ಮಾ ಅಂತ. ಅವಳು ಹ್ಞೂ ಹ್ಞೂ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಉಡ್ಸ್ಕೊತಾ ಇದ್ದಾಳೆ. ಅವಳಿಗೆ ಆಗ್ತಾಯಿಲ್ಲ, ಆದರೂ ನಾನು ಆಟ ಬಿಡ್ತಾಯಿಲ್ಲ ನಾನಂತೂ. ಆದರೂ ಒಂದು ಸ್ವಲ್ಪ ಹೊತ್ತು ನೋಡಬೇಕು ಅಂತ ಖುಷಿ, ಹಬ್ಬ ಅಲ್ವಾ, ಅವಳು ನಮ್ಮನೆ ಪುಟ್ಟ ಲಕ್ಷ್ಮಿ ಅಲ್ವಾ, ಅದಕ್ಕೆ ಅವಳು ಚೆನ್ನಾಗಿರಬೇಕು ಅಂತ ಸೀರೆ ಉಡಿಸ್ತಾ ಇದ್ದೀನಿ. ಹಂಗೋ ಹಿಂಗೋ ಮಾಡಿ ನೈಸ್ ಮಾಡಿ ಸೀರೆ ಅಂತೂ ಉಡಿಸ್ಬಿಟ್ಟೆ. ಮಗು ಎಷ್ಟು ಬೇಜಾರು ಮಾಡ್ಕೊತಾನೆ, ಅಮ್ಮ ನನಗೆ ಸೀರೆ ಉಡಿಸ್ಬಿಟ್ಲು, ನನ್ನ ಕಷ್ಟ ನನಗೆ ಅಂತ. ಏನಾದರೂ ಅಂದ್ಕೊಳ್ಳಿ, ನೋಡೋದಕ್ಕೆ ಚೆನ್ನಾಗಿರ್ಬೇಕಷ್ಟೆ ಮಗು. ಈಗ ಪಿನ್ ಮಾಡಿ ತುಂಬ ದೊಡ್ಡದಾಗ್ಬಿಟ್ಟಿತ್ತು ಸೆರಗು. ಈ ರೀತಿಯಾಗಿ ಇಟ್ಕೊಮ್ಮ, ನಡೆಯೋದಕ್ಕೆಲ್ಲ ಬಿದ್ದೋಗ್ಬಿಡ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಫೋಟೋ ಕೂಡ ಕ್ಲೀನಾಗಿ ಬಂದಿಲ್ಲ, ನಗದೇ ಇಲ್ಲ ಸ್ವಲ್ಪನೇ, ಒಂದೇ ಒಂದು ಫೋಟೋ ಮಾತ್ರ ಚೆನ್ನಾಗಿ ಬಂತು. ಈಗ ಕೈಗೆ ಬಳೆ ಎಲ್ಲ ಹಾಕ್ಬಿಟ್ಟು ತಲೆ ಕೂಡ ಬಾಚಬೇಕು ನೀಟಾಗಿ. ಇವಾಗ ಸ್ವಲ್ಪ ಫ್ರೀ ಆದ್ಲು, ಬಳೆ ಹಾಕ್ತಾಯಿದ್ದೀನಲ್ಲ ಅಂತ. ಅದು ಮಿಣ ಮಿಣ ಅಂತ ಇತ್ತು, ಮೈಂಡ್ ಸ್ವಲ್ಪ ಡೈವರ್ಟ್ ಆಗಿದೆ ಅಂತ ಸ್ವಲ್ಪ ಖುಷಿಯಾಗಿದ್ದಾಳೆ. ನಿಮ್ಮನೇಲೂ ಮಕ್ಕಳು ಈ ರೀತಿಯಾಗಿ ಮಾಡ್ತಾರಾ ಏನೋ ಗೊತ್ತಿಲ್ಲ. ಅಷ್ಟರಲ್ಲಿ ರೆಡಿ ಮಾಡೋ ಅಷ್ಟರಲ್ಲಿ ಕುಂಕುಮಕ್ಕೆ ನಮ್ಮ ಅತ್ತೆಯವ್ರು ಬಂದಿದ್ದರು, ಅವ್ರಿಗೂ ಸಹ ಕುಂಕುಮನ ಕೊಟ್ಬಿಟ್ಟು ಅವ್ರು ಕರೀತಾಯಿದ್ರು, ಬರ್ತೀಯಮ್ಮ ಬರ್ತೀಯಮ್ಮ ನನ್ನ ಜೊತೆ ಅಂತ. ಇನ್ನು ರೆಡಿ ಆಗೋಷ್ಟರಲ್ಲಿ ಅವಳಿಗೆ ಮೂಡ್ ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತಲ್ಲ ಅವಾಗವಾಗ, ಮಕ್ಕಳಿಗೆ ಒಂದೇ ಥರ ಮೂಡಿರೋದಿಲ್ಲ, 5-5 ನಿಮಿಷಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ಒಂದು ಸಲ ಬರ್ತೀನಿ ಒಂದು ಸಲ ಬರಲ್ಲ ಅಂತ ಹೇಳ್ತಾಯಿದ್ಲು. ಸರಿ ಇನ್ನೂ ರೆಡಿ ಆಗಿಲ್ವಲ್ಲ, ಸರಿ ನೀವು ಹೋಗ್ಬಿಟ್ಟು ಬರ್ರಿ ಹೋಗಮ್ಮ ಅಂದ್ಬಿಟ್ಟು ಮಗುಗೆ ರೆಡಿ ಮಾಡಿ ನಾನು ಮತ್ತು ಮಗು ಮತ್ತು ನಮ್ಮ ಅತ್ತೆಯವ್ರು ಕೂಡ ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ಬಂದ್ವಿ.
ಈಗ ತಲೆನ ಬಾಚ್ಬಿಟ್ಟು ರೆಡಿ ಮಾಡಿ ಒಂದು ಜಾಗದಲ್ಲಿ ಕೂರಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ನಾನು ಕೂಡ ರೆಡಿ ಆಗಿಬಿಟ್ಟು ಮೂವರು ಸಹ ಮನೆ ಮನೆಗೂ ಹೋಗಿ ಬರೋ ಅಷ್ಟರಲ್ಲಿ ಮಳೆ ಕೂಡ ಬರ್ತಾನೆ ಇತ್ತು ಬಿಟ್ಟು ಬಿಟ್ಟು. ಒಂದು 7 ಗಂಟೆ ಆಗೋಗ್ಬಿಟ್ಟಿತ್ತು. ಒಂದು 3:30 4:30ಯಿಂದ ಸ್ಟಾರ್ಟ್ ಮಾಡಿದ್ದು 6:30 7 ಗಂಟೆ ಆಗೋಗ್ಬಿಟ್ಟಿತ್ತು. ನೋಡಿ, ಈ ರೀತಿಯಾಗಿ ಫೈನಲಾಗಿ ರೆಡಿ ಆದ್ಲು ನನ್ನ ಮಗಳು ಲಕ್ಷ್ಮಿ ಜೊತೆ ಪುಟ್ಟ ಲಕ್ಷ್ಮಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you for watching.